ಹ್ಞೂ, ಅತ್ತೆ ಹೊಂಟೋಗೈತೆ, ನಾನು ಅತ್ತೆ ಜೊತೆ ಹೋಗ್ತೀನಿ, ನಂಗೆ ಅತ್ತೆ ಬೇಕು.
ನೋಡು ಪುಟ್ಟಿ, ಹಠ ಮಾಡ್ಬಾರ್ದವ. ನೀನು ನನ್ನ ಬಂಗಾರ ಇಲ್ವೇ? ಅತ್ತೆ ಅವ್ರ ಮನೆಗೆ ಹೋದ್ಲು, ಸುಮ್ಕಿರು. ಈ ನಾವು ಇನ್ನೊಂದು ದಿವಸ ಅವ್ರ ಮನೆಗೆ ಹೋದಾಗ ಅತ್ತೆ ಜೊತೆ ಆಡುವಂತೆ. ಈಗ ಅವ್ರು ಅವ್ರ ಮನೆಗೆ ಹೋಗ್ಬಾರ್ದಾ? ಇಲ್ಲೇ ಇರ್ತಾರಾ?
ಅಪ್ಪ, ನನ್ನ ಜೊತೆ ಆಟ ಆಡೋಕೆ ಅತ್ತೆ ಇಷ್ಟ ನಂಗೆ. ನನ್ನ ಕರ್ಕೊಂಡು ಅವ್ರ ಮನೆಗೆ ಬಿಡು ಬಾ ಈಗಲೇ.
ನೋಡು, ಹಠ ಮಾಡಿದ್ರೆ ನಿಮ್ಮ ಅಮ್ಮಂಗೆ ಹೇಳ್ಬಿಡ್ತೀನಿ, ಸುಮ್ಕಿರ್ಬೇಕು. ಎಷ್ಟು ಅಂತ ಹಠ ಮಾಡ್ತೀಯ? ಅಷ್ಟೊತ್ತಿಂದ ಹೇಳ್ತಾ ಇಲ್ವೇ ಇನ್ನೊಂದು ದಿವಸ ನಾವೆಲ್ಲರೂ ಹೋಗೋಣ ಅಂತ? ನೀನೊಬ್ಳೆ ಹೋದ್ರೆ ಅತ್ತೆ ಸೇರ್ಸಕ್ಕಿಲ್ಲ, ನಮ್ಮನ್ನು ಜೊತೆ ಕರ್ಕೊಬಾ ಅಂತದೆ. ಅದಕ್ಕೆ ಆಯ್ತಾ?
ಏನಿಲ್ಲ, ನೀನು ಸುಳ್ಳು ಹೇಳ್ಬೇಡ. ಅತ್ತೆ ಹಂಗೆಲ್ಲ ಹೇಳಲ್ಲ. ಅತ್ತೆ ನನ್ನನ್ನು ಬಾ ಅಂತ ಹೇಳ್ತು ಅವತ್ತೇನೆ.
ಏನ್ಲ ಅದು ಮಗಿನ ಗದ್ರಿಸ್ತಿದ್ದಿ? ಏನವಾ, ಏನಾಯ್ತು ಬೇಕು ನಿಂಗೆ? ಏನ್ ಬೇಕು ಸ್ವಾಮಿ?
ಆಯ್ ತಾತ, ತಾತ ಬತ್ತ ತಾತ.
ಯಾಕೆ ಆಟ ಮಾಡೋದು? ಏನ್ ಬೇಕು ನಿಂಗೆ? ನಿಮ್ಮಪ್ಪ ಕೊಡ್ಸ್ತೀರಿ, ಅದೇನು ಹೇಳು, ನಾನು ಕೊಡಿಸ್ತೀನಿ.
ತಾತ ತಾತ, ನಾನು ಅತ್ತೆ ಮನೆಗೆ ಹೋಗ್ಬೇಕು.
ಅತ್ತೆ ಮನೆಗೆ?
ಓ ಮಾವಯ್ಯ, ಬಾ ಬಾ ಕೂತ್ಕೋ. ಪುಟ್ಟಿ, ತಾತನ ತಲೆ ತಿನ್ಬೇಡ, ಅವಳೇನೋ ಮಾತಾಡ್ತಾಳೆ. ಬಾ ಮಾವಯ್ಯ, ನೀನು ಬಾ ಕೂತ್ಕೋ ಬಾ. ಯಾವಾಗ ಬಂದೆ? ನಾವಿಲ್ಲಿದ್ದೀವಿ, ನಿಂಗೆ ಯಾರು ಹೇಳಿದ್ರು? ಸಸಿ ಸಾಂಗ್ ಬಂದ್ಬಿಟ್ಲೆ.
ಸಸಿ ಸಾನಕ್ ಹೋಗೋಳ? ಅದಕ್ಕೆ ಮತ್ತೆ ಮನೆಯೊಳಗೆ ಬಂದೆ ಕೂಗ್ದೆ, ಒಬ್ರು ಓನಿಲ್ಲ ಆನಿಲ್ಲ, ಬಾಕ್ಲು ತೆಗ್ದಾಕ್ಬಿಟ್ಟು ಅಪ್ಪ ಮಗಳು ಇಲ್ಲಿ ಬಂದಿದ್ದೀರಿ. ನೀನ್ ಮೇಲ್ಗಡೆ ಮಾತಾಡ್ತಿದ್ದಂಗೆ ಧ್ವನಿ ಆಯ್ತು, ಅದಕ್ಕೆ ನಾನು ಮೇಲೆ ಮಾಡಿ ಎತ್ಕೊ ಬಂದೆ. ಅಲ್ಲ, ಸಸಿ ಸಾನಕ್ಕೆ ಹೋದ್ರೆ ಬಾಕ್ಲು ಮುಂದೆ ಕೇಳ್ಕೊಂಡಲ್ವೆಲ್ಲ ಬರೋದು? ನಾಯಿ ಒಳಗೆ ಬಂದ್ರೆ ಎಲ್ಲ ಮಾಡ್ತಿ? ಬಾಕ್ಲು ತೆಗ್ದಾಕ್ಬಿಟ್ಟು ಇಲ್ಲಿ ಬಂದವನೆ.
ಇಲ್ಲ ಕಣ್ತ ಮಾವು, ಅದು ಪುಟ್ಟಿ ಇಲ್ಲಿ ಓಡ್ ಬಂದ್ಲು, ಅವಳಿಂದಲೇ ಬಂದೆ. ಹಂಗೆ ಬಾಕ್ಲು ತೆಗ್ದೆ ಪುಟ್ಟಿ ಕೆಳಗೆ ಕೂತಿದ್ದೆ ಎಷ್ಟು ಗಂಟ. ಸಸಿ ಸಾನು ಕೂತೀನಿ, ಅವಳು ನಿಲ್ಸ್ಕೊ ಅಂದಿದ್ಲು, ಅಲ್ಲೇ ಕೂತಿದ್ದೆ. ಬಾ ಬಾ ಕೂತ್ಕೋ ಬಾ. ಯಾರು ಬರಲ್ಲ ಕಣ, ಆ ಸಿದ್ದಪ್ಪ ನಾಯಿಗಳು ತಿರ್ಗಾಡ್ತಿರ್ತವೆ.
ಎಲ್ಲ ನನ್ನ ಕುಟೆನೇ ವಿಷಯ ಮುಚ್ಚಿಕ್ಬಿಟ್ಟಿದ್ಯಾ? ಎಲ್ಲ ಹೊಸ ವಿಷಯ
ಏ ಮಾವು, ಏನು ಹೇಳು? ಏ ನಾನೇನು ಮುಚ್ಚಿಕ್ಕಿದ್ದೀನಿ? ಕೊಂಕಣ ಸುತ್ತಿದ್ಯಲ್ಲ, ಯಾವ ವಿಸಿಕೆ?
ಎಲ್ಲ ಹೇಳು ಮಾಡು ನಂಗೆ. ನನಗೆ ಕೇಳಿದ್ರೆ ಹೇಳು ನೀನೇಯ, ಬ್ಯಾರವ್ರಿಗೆ ಗೊತ್ತಾಗದೆ ನಂಗೆ ಗೊತ್ತಾಗಿಲ್ಲ ಕಣ ಇಲ್ಲಿ ನಡೆಯೋದು.
ಓ ಆ ವಿಷಯನೇ. ಪೊವಿ ಬಂದಿದ್ದು, ಪೊವಿ ಮುರಳಿ ಗೊತ್ತು ಕಣ ಹೇಳು. ನಿನಗೆ ಹೇಳ್ಬಾರ್ದು ಅಂತ ಏನಿರಲಿಲ್ಲ, ಸುಮ್ಕೆ ನಿನ್ನೆ ಬಂದರು ಇವತ್ತು ಹೋದ್ರು ಕಣ. ನನಗೆ ಮನೆಯಿಂದ ಆಚೆಗೆ ಹೋಗೋಕ್ಕೂ ಪುರ್ಸೊತ್ತಾಗಲಿಲ್ಲ. ನೀಗೇನು ಹೇಳ್ಬಾರ್ದು ಅಂತಿದ್ವೆ, ಒಳ್ಳೆ ಕದ್ದು ಮುಚ್ಚಿ ಮಾಡಂಗೆ ಹೇಳ್ತೀಯಲ್ಲ.
ಕದ್ದು ಮುಚ್ಚಿ ಅಂತ ಯಾರು ಅಂದವರು? ಈಗ ಅದ್ ಬಿಡು, ಬಂದಿದ್ಯಾಕೆ? ಇನ್ನೇನಂತೆ? ಇನ್ನೇನಾದ್ರು ಜಗಳ ಪಗಳ ಏನಾದ್ರು ಅದ್ದ ಮಾಡ್ಕೊಂಡೋಳ ತಿರ್ಗಾ? ಗಂಡನ ಜೊತೆ ಕರ್ಕೊ ಬಂದೋಳಲ್ಲ, ಏನಾದ್ರು ಅತ್ತೆನ್ ಬಿಡ್ಸ್ಬಿಟ್ಟು ಬಂದ್ಬಿಟ್ರೆ ಏನ್ ಕತೆ ಅವ್ರದ್ದು?
ಅಯ್ಯಯ್ಯ, ಅದ್ಯಾಕೋ ಯಪ್ಪ ಹಿಂಗಾಡಿ ನೀನು? ಆಗಿಲ್ಲ ಈಗಿಲ್ಲ, ಈಗ ಒಳ್ಳೆ ಆರು ತಿಂಗಳು ಕೊಡ್ತಾರೆ ಹಂಗೆ ಹೇಳ್ತೀಯಲ್ಲ ಮಾವಯ್ಯ ನೀನು. ಹುಸಿ ತಾಳ್ಮೆಯಿಂದ ಒಳ್ಳೆ ಥರದಲ್ಲಿ ಕೇಳ್ಬೇಕಪ್ಪ. ಏನು ಅವಳು ಬಿಟ್ಟು ಬಾಯ್ ಬಿಟ್ರೆ ತಪ್ಪೇ ಹಿಡಿತೀಯಲ್ಲ ಅವಳ್ದ. ಬಿಡು ಕಳ್ಳ ನೀನು, ಮನ್ಸೊಳಗೊಂದು ಇಕ್ಕೊಂಡು ಇಲ್ಲಿ ಗಂಟ ಬಂದಿದ್ಯಾ.
ಎಲ್ಲ ಎಲ್ಲ ಹಂಗಂದ್ರೆ?
ಏನಿಲ್ಲ ಕಣ, ಮಗಳು ಬಂದಿದ್ಲಲ್ಲ, ಅವಳೇನೋ ನೋಡ್ಕೊಂಡು ಹೋಗೋಣ ಅಳಿಯನ ಜೊತೆಲಿ ಹೆಂಗೋರೋ ಏನೋ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ದಿ, ಅದನ್ನು ಬಿಡ್ಸ್ಕೊಳಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದಿ.
ಸುಮ್ಕೆ ಏನೇನೋ ಇಲ್ದೇ ಇರೋದು ಹೇಳ್ಬೇಡ. ಇಲ್ಲಿ ಗಂಟ ಬಂದಿಲ್ಲಲ್ಲ ಯಾವತ್ತೂ ಇಲ್ದೇ ಇರೋಳು ಗಂಡನ್ ಕರ್ಕೊಂಡು ಏನೋ ಇಸೆ ಇಲ್ದಿರ ಬರೋ ಜನ ಅಲ್ಲ, ಅದಕ್ಕೆ ಏಂತಕ್ ಬಂದಿರು ಅಂತ ಕೇಳಕ್ ಬಂದೆ. ಈ ನನ್ನ ಮಗ ಇಲ್ದೇ ಇರೋದು ಹೇಳ್ತಾನೆ, ಏಂತಕ್ ಬಂದಿರು ಅಷ್ಟೇಳು ಹೋಗ್ಬೇಕಣ ನನ್ನ ಕೆಲ್ಸದೆ.
ಕೆಲ್ಸಿರೋನು ಎಷ್ಟು ಗಂಟ ಫ್ಯಾಕ್ಟ್ರಿಗೆ ಹೋಗ್ದಂಗೆ ಇಲ್ಲಿಗೆ ಬಂದಿದ್ಯಾ? ಹ್ಞೂ ಸರಿ ಸರಿ, ಸುಮ್ಕೆ ಇದ್ದು ಕಾಪಿ ತಿಂಡಿ ಮಾಡ್ಕೊಂಡು ಹೋಗು. ನಿಂಗೆ ಯಾರು ಹೇಳ್ದವ್ರು ಅವ್ರು ಬಂದಿದ್ದ ದಿವಸನಾ?
ನಾನು ಕಾಫಿ ತಿಂಡಿ ಎಲ್ಲ ಮಾಡ್ಕೊಂಡೆ ಬಂದೆ. ನನಗೆ ನಿಮ್ಮ ಅತ್ತೆ ಹೇಳಿದ್ಲು, ಅವಳಿಗೆ ಯಾರೋ ಊರವ್ರು ಹೇಳೋದ್ರಂತೆ. ಅದಕ್ಕೆ ಏನಕ್ಕೆ ಅಂತ ಕೇಳೋಣ, ನೀನು ಒಂದು ಮಾತು ಹೇಳ್ದಿರ ಇಲ್ಲಿ ಗಂಟ ಬಂದವ್ರೆ, ನಿನ್ನೆ ದಿವಸ ಬಂದವ್ರು ಇಲ್ಲಿ ಗಂಟ ಅವ್ರೆ ಅಂದರೆ ಅದಕ್ಕೆ ಕೇಳಕ್ ಬಂದೆ.
ಅಂಥದ್ದೇನಿಲ್ಲ, ಅದು ಅದೇ ಅವತ್ತು ಅತ್ತಮ್ಮನ ಕರ್ಕೊಂಡೋಗಿ ಎಲ್ಲ ತಾಮ್ಸಿ ಮಾಡ್ಬಿಟ್ಟು ಬಂದೇನಾ, ಆಮೇಲೆ ಅವರಿಬ್ಬರು ಸಂದಕ್ಕೆ ಅವರೇ, ಅದಕ್ಕೆ ಆ ಖುಷಿಗೆ ಒಂದೆರಡು ದಿವಸ ಇಲ್ಲಿದ್ದೋಗೋಣ ಅಂಥೇಳಿ ಬಂದಿದ್ದು ಅಷ್ಟೇ, ಇನ್ನೇನಿಲ್ಲ. ಅವ್ರ ಅತ್ತೆ ಬೇರೆ ಇರಲಿಲ್ಲ, ಅಮ್ಮ ಅಲ್ಲಿಗೋಗಿದ್ದಿನ ಬಂದಿಲ್ಲ, ಇವರಿಬ್ಬರೇ ಇದ್ರಲ್ಲ, ಪುಟ್ಟಿ ನೋಡಂಗಾಯ್ತು ಅಂದ್ಬಿಟ್ಟು ಬಂದಿದ್ಲು ಪವಿ. ಈಗ ಚೆನ್ನಾಗವ್ರಲ್ಲ ನೀನು ಅದಕ್ಕೆ ಗಂಡ ಹೆಂಡ್ರು ಇಬ್ಬರು ಬಂದಿದ್ದು, ಇನ್ನೇನು ವಿಷಯ ಇಲ್ಲ. ಇದ್ರಲ್ಲಿ ಮುಚ್ಚಿನ್ಕೋಂಥದ್ದು ಏನಿಲ್ಲ. ಮುಚ್ಚಿಕ್ಕಿದ್ರು ನಾ ಏನು ಮಾಡೋಣ ಅದರಿಂದ ಲಾಭ? ಅದು ಅಲ್ಲದೆ ನಿಂಗೆ ಹೇಳ್ದಿರ ಏನು ಮಾಡಿವ್ನಿ ಹೇಳು ಅಷ್ಟೇ. ನಿಂಗೆ ಹೇಳ್ಬಿಟ್ಟು ಕರಿಯೋಣ ಅಂತಿದ್ದು, ಇನ್ನೂ ನೆನ್ನೆ ಮಧ್ಯಾಹ್ನ ಊಟ ಮಾಡುವಾಗ ಪುಟ್ಟಿನೇ ನೆನ್ಸ್ಕೊಂಡವಳು. ಆದರೆ ನೀನು ಅವಳ ನೋಡಿ ಆಮೇಲೆ ಸುಮ್ಮನೆ ಕಾಪಿ ಗೀಪ ಮಾಡ್ಕೊಂಬಿಟ್ಟಿಯೋ ಅಂತ ನಾನೇ ಇನ್ನೊಂದು ಸತಿ ಹೇಳೋಣ ಅಂತ ಸಮಾಧಾನ ಇದ್ದಾಗ ಅಂತ ಹೇಳ್ಬಿಟ್ಟು ಸುಮ್ಕಾದೆ. ಸಡನ್ನಾಗಿ ನಿನ್ನೆ ಬೆಳಿಗ್ಗೆ ಫೋನ್ ಮಾಡಿದ್ಲು, ಮಧ್ಯಾಹ್ನಕ್ಕೆ ಬಂದ್ಲು, ರಾತ್ರಿ ನಾವೇ ಇಲ್ಲೇ ಇರ್ರಿ ಇಂದೋ, ಇವಾಗ ಇವತ್ತರ ನಾಷ್ಟ ಮಾಡ್ಕೊಂಡು ಹೊಂಟ್ರು ಅಷ್ಟೇ.
ಓಹೋ ಅಷ್ಟೇಯಾ? ಹ್ಞೂ ಸರಿ, ಒಳ್ಳೇದು. ಅಷ್ಟಿದ್ರೆ ಅವ್ರಿಗೂ ಒಳ್ಳೇದು ನಮಗೂ ಒಳ್ಳೇದು. ಅಷ್ಟೇ ತಾನೇ, ಇನ್ನೇನು ಮುಚ್ಚಿಕೋಕೆ ಹೋಗ್ಬೇಡ. ಇಷ್ಟಿದ್ಮೇಲೆ ಸರಿ ನಾನು ಬರ್ತೀನಿ. ನಾನು ಅದಕ್ಕೆ ನಿಮ್ಮ ಅತ್ತಂಗೆ ಅಂದ್ಲು ಬಂದವ್ರಂತೆ ಅಂತ, ತಾಳಪ್ಪ ಏನೋ ಎತ್ತೋ ಸುಮ್ಮನೆ ನಿನ್ನ ಜೀವ ತಿಂತಾರೆ ಅಂದ್ಬಿಟ್ಟು ಓಡ್ ಬಂದೆ. ಇಷ್ಟೇ ಆದರೆ ನಮಗೇನು ತೊಂದರೆ ಇಲ್ಲ, ಬಂದು ಹೋಗ್ಕೊಂಡು ನಿಂತ್ಕೊಳ್ಳಿ, ನೆಟ್ಕಿದ್ರೆ ಯಾರು ಬೇಡ ಅಂತಾರೆ. ಸರಿ ಬರಲ್ಲ ನಾನು.
ನೆಟ್ಕಿಲ್ದೆ ಏನು ಮಾಡ್ತಾರೆ, ನೆಟ್ಕಿರ್ತಾರೆ. ನನಗೆ ಮೌಯ ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ, ಯಾರ ಮೇಲೂ ನಾನು ಹಿಂಗೆಲ್ಲ ಹೇಳ್ದೋನಲ್ಲ, ಆದರೂ ಆ ಅಮ್ಮನ ಮೇಲೂ ನನಗೆ ಯಾವುದೇ ದ್ವೇಷ ಇಲ್ಲ ಅನ್ನೋ. ಈಗ ಅವ್ರ ಅತ್ತೆ ಇಲ್ಲದೆ ಇರೋದಕ್ಕೆ ಇವರಿಬ್ಬರು ಸಂದಾಗೋರೆ, ಆ ಒಮ್ಮ ಬಂದರೆ ಈ ಮುರಳಿನ ತಿರುಗಿಸಿಕ್ಬಿಡ್ತಾಳೇನೋ ಅಂತ ಒಂದು ಕಡೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಇವತ್ತಿದ್ದಂಗೆ ಮುರಳಿ ಅವರು ಇದ್ದಂಗೆ ಇರಲ್ಲ, ಅವ್ರು ಇದ್ದಾಗ ಒಂಥರ ಕೋಳಿ ಒಂಚಾರ್ದಂಗೆ ಇರ್ತಿರ್ತಾನೆ. ಈಗ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ, ವಯಸ್ಸಾಗದೆ, ನಾವು ಹೇಳೋಷ್ಟು ಸಣ್ಣವರಲ್ಲ. ಆದರೂ ಆ ಒಮ್ಮೆ ಇಲ್ಲದೆ ಇದ್ರೆ ಇವ್ರು ಚೆನ್ನಾಗಿರ್ತಾರೆ ಅಂದರೆ ಏನು ಹೇಳೋಣ ಇದಕ್ಕೆ.
ಲೇ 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 ಸುಮ್ಮನಿಲ್ಲ, ಯಾರೋ ಕೇಳಿಸ್ಕೊಂಡರು. ಜಮೀನ್ದಾರ್ ಮನೆಯವ್ರ ಬಾಯಲ್ಲಿ ಬರೋ ಮಾತೇನಿಲ್ಲ.
ಅತ್ತೆ ಇದ್ಮೇಲೆ ಅಲ್ಲೇ ಬತ್ತೆ ಇದ್ಮೇಲೆ ಜಳ್ಳು ನಂಗೆ ಅವೆಲ್ಲ ಏನು ಮಾಡೋಕ್ಕಾಗಿಲ್ಲ. ಅವೆಲ್ಲ ನಾಲ್ಕು ಕ್ವಾಣೆ ಒಳಗಿರುವಂಥವು ಕಣ್ಲ, ನಾಲ್ಕು ಮೂಲೆಯಲ್ಲಿ ಹೋಗ್ಬಿಡ್ಬೇಕು, ಹೊಸ್ಲು ದಾಟ ಆಚೆಗೆ ಬರ್ಬಾರ್ದು ಇಂಥ ಮಾತುಗಳು. ಆ ಒಮ್ಮೆ ಇದ್ರೆ ಏನು ಮಾಡೋಕ್ಕಾಗತ್ತು? ಈಗ ಅತ್ತೆ ಅಂದ್ಮೇಲೆ ಇದ್ದಿದೆ, ಈಗ ನಮ್ಮ ಮನೆ ತಂಗಿಲ್ವೇ ನಮ್ಮ ಮನೇಲಿ, ಎಷ್ಟು ಮಾತಂತಾಳೆ ನಿಮ್ಮತ್ತೆ, ಏನು ಮಾಡೋಕ್ಕಾಯ್ತದೆ? ನಾನೇ ಒಂದೊಂದ್ಸತಿ ಸುಮ್ಕಿರವ ಅಂತ ಕಾಣ್ದಂಗೆ ಸಮಾಧಾನ ಮಾಡ್ತೀನಿ, ಇವಳು ಗದರಿಸ್ತೀನಿ. ಏನು ಮಾಡ್ತೀಯ, ಅವ್ರ ಮನೇಲಿ ಯಜಮಾನಿಲ್ಲ, ಒಮ್ಮ ಸ್ವಲ್ಪ ಎಷ್ಟೇ ಆದ್ರು ಅತ್ತೆ ವರ್ಷೆ ಅಲ್ವೇ ಮಾಡ್ತಾಳೆ. ಹಂಗೆ ಅಂದ್ಬಿಟ್ಟು ಇವಳು ಅದನ್ನೇ ದೊಡ್ಡದು ಮಾಡ್ಕೊಂಡ್ರೆ ತಪ್ಪಾಯ್ತದೆ. ಈಗೇನು ಮಾಡೋಕ್ಕಾಗಿಲ್ಲ. ಈಗ ಅವಾಗೆಲ್ಲ ಸಂದಾಕಿರ್ಲಿಲ್ವೇ, ಏನೋ ಒಂದು ತಪ್ಪಾಯಿತು, ಅವ್ರಿಗೂ ವಯಸ್ಸಾದವರು ಹಠ ಹಿಡ್ಕೊಂಡು ಕೂತವ್ರೆ. ಈಗ ಅದೇ ಗಂಟೆ ಹಾಕ್ಕೊಂಡು ಹೋಗ್ಬಾರ್ದು, ಇವರಿಬ್ರು ಅನುಸರಣೆ ಮಾಡ್ಕೊಂಡು ತಪ್ಪಾಗ್ದಂಗೆ ಹೋದ್ರೆ ಎಲ್ಲ ಸರೋತದೆ. ನೀ ಸುಮ್ಕಿರು, ಆ ಮಾತು ಅನ್ಬೇಡ ಕಣ. ವಯಸ್ಸಾಗದೆ ಹೆಂಗಾರ ಹೋಗ್ಕೊಳ್ಳಿ, ಇವಾಗ ನಮ್ಗಳಿಗೂ ಹಂಗಲ್ವೇ.
ಓ, ನಾನು ಒಮ್ಮನ್ನ ಎಲ್ಲೋ ಆಚೆ ಕಳಿಸ್ಬೇಕು, ಒಮ್ಮನ್ ತಪ್ಪು ತಪ್ಪು ಅಂತ ಹೇಳಿಲ್ಲ. ನಾನು ಹೇಳುದು ಹಿಂಗೆ ಆಯ್ತಾದಲ್ಲ ಅಂತ ಅಷ್ಟೇಯ.
ಅವೆಲ್ಲ ಎಲ್ಲರ ಮನೇಲೂ ಇದ್ದಿದೆ ಸತೀಸ, ಏನು ಮಾಡೋಕ್ಕಾಗಿಲ್ಲ. ಅನುಸರಿಸ್ಕೊಂಡು ಹೋಗ್ಬೇಕು ಸಂಸಾರ ಅನ್ನಕ್ಕೆ. ಆ ಒಮ್ಮನ ಕತೆಯ ಬಡ್ಕ ಅಂತ ಬಿಟ್ಬಿಡ್ಬೇಕು. ಇವ್ರ ಗಂಡ ಹೆಂಡ್ತಿ ನೇರವಾಗಿ ನಾಲ್ಕು ಜನರ ಸಮಕ್ಕೆ ಸಂಸಾರ ನಡ್ಸ್ಕೊಂಡು ಹೋಗ್ಬೇಕು ಅಷ್ಟೇ. ಅದು ಬಿಟ್ಟು ಒಮ್ಮನ್ ನೆಪ ಹೊಡೋದು, ಇವಳು ಇನ್ನೊಂದು ಆಸೆ ಪಡೋದು, ಅವನು ಕೋಳಿ ಉಣ್ಣಂಗೆ ಆಡೋದು, ಇವ್ಯಾವುದು ಸಂಸಾರಕ್ಕೆ ಲಾಯಕ್ಕಲ್ಲ. ಗೊತ್ತೈತೆ? ಸರಿ ಆಯ್ತು ಬಿಡು. ಈಗ ಹೆಂಗೋ ಅಚ್ಚುಕಟ್ಟಾಗಿ ಅವರಲ್ಲ, ಆಮ್ಯಾಕೆ ಅವ್ರಿಗೆ ಬುದ್ಧಿ ಬರ್ತದೆ. ಅವ್ರ ಅವನ್ಗೂ ನೋಡಿ ಮಗನ ಸಂಸಾರ ಚೆಂದಾಗಿರ್ಬೇಕು ಅಂತವ. ಬರ್ಲೇ ನಾನು?
ಅತ್ತದ ಇರು, ಅಮ್ಮ ಬರ್ತಾಳೆ, ಟಾಪಿ ಟೀ ಕುಡಿ.
<laughs> ಅಲ್ಲೋಡ್ಲಾ ಅಲ್ಲೋಡ್ಲಾ ಮಗನ ಹೇಗತ್ತದೆ ಇವ ಸುಮ್ಕಿರ, ನಾನೇ ಟೀ ಕಾಫಿ ಕುಡಿಯೋಕ್ಕಿಲ್ಲ ಜಾಸ್ತಿ ಕಣ. ಹೂವ ನನ್ನ ಮೊಮ್ಮಗಳೇ ಸರಿ ಕಣಪ್ಪ. ಅವನ ಕಿಶೋರನ್ ಮಗ ಅವನೇ ದೂರ್ವಾಸ್ ಮುನಿ ಆಡ್ದಂಗೆ ಆಡ್ತಾನೆ. ನಾನೊಂದು ಹೇಳೋರು ಅವನೊಂದು ಮಾಡ್ತಾನೆ.
ಹ್ಞೂ ಮಾವಯ್ಯ, ಅದ್ಯಾಕೆ ಕಿಶೋರನ ಮಗನಿಗೆ ಹಂಗೆ ಬಾಳ್ದಾಗ ಮಾತಾಡೋದು ಕಲ್ಸೋರಂತೆ? ಮೊನ್ನೆ ಬಂದಿದ್ದಾಗ ಪುಟ್ಟಿಗೂ ಹೊಡೆದು ಏನೇನೋ ಅನ್ನಂತೆ, ಅದೇ ಶಶಿ ಅಂತ ಇದ್ಲು, ಯಾಕೆ ಹಂಗೆ ಮಾಡೋನೆ ಕಿಶೋರ, ಅನಿತಂಗಾರು ಗೊತ್ತಾಗಕ್ಕಿಲ್ವೇ, ಓದೋಳೆ ತಾನೇ ಅಂತ.
ನೋಡ್ಲಾ, ಅಪ್ಪನಂಗೆ ಮಕ್ಕಳು ಅವ್ರೇನು ಮಾಡಲಿ, ನನ್ನಂಗೆ ಅವನಾಗ್ಲಿಲ್ಲ, ಆದ್ರೆ ಅವನಂಗೆ ಅವನ ಮಗ ಆಯ್ತವನೇ. ಆ ಹುಡ್ಗಿ ಮಾತಾಡೋಕ್ಕೆ ಏನು ಬಿಟ್ಟಿಲ್ಲ ಹುಡ್ಗಿಗೆ ಅಧಿಕಾರವ, ಮಗ್ಗಿಗೂ ಹೊಡಿಯಂಗಿಲ್ಲ. ಅದಕ್ಕೆಲ್ಲ ಕಾರಣ ನಮ್ಮನೆ ಒಳೆಯ, ಇನ್ಯಾರೋ ನಿಮ್ಮತ್ತೆ. ಅವನ ಅಷ್ಟು ಹಾಳಾಗಕ್ಕೆ ಕಾರಣ ನಿಮ್ಮ ಅತ್ತೆದೇ ಕೆಲಸ. ಅಲ್ಲಿಗೆ ಹೋಗು ಜಾತಿ ಕರ್ಕೊಂಡು ತಿರುಗ್ತಾಳೆ, ಏನಾರ ಅಂದರೆ ಬಾಯಿ ಹೊಡಿತಾಳೆ. ಅವನು ಇದ್ಯಾವುದಕ್ಕೂ ತಲೆ ಹಾಕೋಕ್ಕಿಲ್ಲ. ಅವನು ಯಾಕೆ ಎಷ್ಟು ನಿಂಗೆ ಗೊತ್ತಿಲ್ವೇ? ಇನ್ನು ಅವ್ರ ಅವನ್ಗೋ ಕೆಲಸನೇ ಪುರ್ಸೊತ್ತು. ಏನೋ ಈ ಸ್ಕೂಲ್ಗೆ ಹೋಯ್ತಾನೆ ಬರ್ತಾನೆ, ಅದೇ ಪುಣ್ಯ. ನಾನಂತೂ ಏನಾರು ಕಂಡಾಗ ಮಾತಾಡ್ಸ್ತೀನಿ, ಮಾತಾಡ್ಸಿದ್ರು ನನ್ನೇ ಕಾಸು ಕೇಳ್ತಾನೆ. ಅಪ್ಪ ಕೇಳ್ದಾಯ್ತು, ಈಗ ಮಗ ಕೇಳ್ತಾನೆ. ಅದಕ್ಕೆ ಸೈಲೆಂಟಾಗಿ ಇದ್ಬಿಟ್ಟಿವ್ನಿ.
ಓ ಹೋಗ್ಲಿ ಬಿಡು, ಸುಮ್ಕೆ ನೀನು ಮಾತಾಡಿ ಅತ್ತೆ ಕೈಲಿ ಯಾಕೆ ಹಾಕೊಂಡು. ಹೌದು, ಪೊಯ್ ಬಂದಿದ್ದು ಇಸಿಕೆ ಸುಮ್ಕಿಲ್ಲ ಅತ್ತೆ.
ಸುಮ್ಕಿರಕ್ಕೆ ನಿಮ್ಮತ್ತೆ ಜಾಯ್ಮಂದಲ್ಲ ಐತದೆಲ್ಲ ಬೋ ಅಂತ ಬಾಯ್ ಬಡ್ಕೋತಿದ್ಲು. ಏನೇ ಅಂದೆ ಹಿಂಗಂದ್ಲು. ನಾನೇನು ಮಾತಾಡ್ಲಿಲ್ಲ ಅಲ್ಲಿ, ಸೀದಾ ಬಂದೆ ಇಲ್ಲಿಗೆ. ಏನು ಕೇಳೋಣ ತಾಳಪ್ಪ ಅಂತ. ಯಾರೋ ಊರವ್ರು ಹಂಗಂದ್ರು, ಇಲ್ಲಿಗೆ ಬಂದಿಲ್ಲ ಅಲ್ಲಿಗೆ ಬಂದವಳೆ, ಒಂದು ಫೋನ್ ಮಾಡಿಲ್ಲ ಅಂತ ಕುಣ್ದಾಡ್ತಿದ್ಲು. ಹೋಗತ್ತೆ ಬಡ್ಕೊ ಅಂದ್ಬಿಟ್ಟು ಬಂದೆ ನಾನು.
ಸುಮ್ಕಿರೋಯಪ್ಪ, ನಿಮ್ಮ ಮಗಳನ್ನ ನಾವು ನಮ್ಮ ಮನೆಗೆ ಮಾತ್ರ ಕರ್ಸಕ್ಕಿಲ್ಲ, ನಿಮ್ಮ ಮನೆಗೂ ಕರ್ಸ್ತೀವಿ ಕಣ. ಗಂಡ ಹೆಂಡ್ರು ಸಂಕಟ ಪಡಬೇಡ್ರಿ. ನಾನು ಹಂಗೂ ಹೋಗವ ಅಂದೆ. ಅವಳು ನಿನ್ನ ಬೈಕೆ ನಿನ್ನ ಮಗನ ಬೈಕೆ ಆಗಲ್ಲ ಅಂದ್ಲು. ಇನ್ನೊಂದು ಸತಿ ಬಂದಾಗ ಹೇಳಿದ್ದೀನಿ ಆಲೆಯ ಅಲ್ಲೇ ಎಲ್ಲರೂ ಸೇರೋಣ ಅಂತ ಹೇಳಿ ಬರ್ತೀವಿ. ಅವ್ರನ್ನೂ ಕರ್ಕೊಂಡು ನಾವು ಬರ್ತೀವಿ. ಎಲ್ಲರೂ ಒಂದು ದಿವಸ ಇದ್ದು ಅಚ್ಚುಕಟ್ಟಾಗಿ ಎಲ್ಲ ಮಾಡ್ಕೊಂಡು ತಿಂದು ಬರೋಣ. ಅಷ್ಟು ಸಾಲದಕ್ಕೆ ಎಲ್ಲರೂ ಹೋಗೋಣ ಅಂತಲೂ ಅನ್ಕೊಂಡಿದ್ದೀವಿ. ಹ್ಞೂ, ಹಂಗೆ ಮಗ ಹೇಳೋದು ಮರ್ತದೆ ನೀನು ಆಮೇಲೆ ನನಗೆ ಹೇಳೇ ಕಣ್ಲಾ ಅಂತಿ. ಮುಂದಿನ ವಾರ ನಾನು ಸಸಿ ಮಗ ಮೂರು ಜನ ಬೆಂಗ್ಳೂರಿಗೆ ಹೋಗ್ತಾ ಇದೀವಿ ಒಂದು ವಾರದ ಮಟ್ಟಿಗೆ.
ಬೆಂಗಳೂರಿಗೆ ಯಾಕ್ಲಾ?
ಏ ಬೆಂಗ್ಳೂರಿಗೆ ನಮ್ಮ ಮಾವರಲ್ಲ ಸಸಿಯವರಪ್ಪ ಪಟೇಲ್ರು, ಅವ್ರ ತಮ್ಮನ ಮಗಳ ಮದುವೆ ಅದೇ, ಅದಕ್ಕೆ ಕರೆದವ್ರಂತೆ, ಹೋಗ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದೀವಿ. ಹಂಗೆ ಅದೇನೋ ಇವಳು ಪೇರೆಂಡು ಏನೋ ಎರಡು ದಿವಸ ಬಂದವಳೆ ಮದುವೆದಾಗಿಂದ ಬಂದಿಲ್ಲ ಅಂತೇಳಿ ಹೇಳ್ತಾ ಇದ್ಲು. ಅವ್ರ ಮನೆಗೆ ಒಂದು ಎರಡು ದಿವಸ ಬೆಂಗಳೂರು ಒಂಚೂರು ಸುತ್ತಾಡ್ಕೊಂಡು ಇನ್ನೇನು ಮಗಿಗೆ ಸ್ಕೂಲ್ಗೆ ಹಾಕ್ಬಿಟ್ರೆ ಆಮೇಲೆ ಎಲ್ಲೂ ಓಡಾಡೋಕೆ ಹಾಕಿಲ್ಲ ಅಂತೇಳಿ ಒಂದು ವಾರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಯ್ತಾ ಇದ್ದೀವಿ. ಓ ನಾನು ಫೋನ್ ಮಾಡೋಣ ಅಂತಿದ್ದೆ, ನೀನೇ ಬಂದಿದ್ದು ಒಳ್ಳೇದಾಯಿತು. ಇನ್ನೇನು ಇವತ್ತಾಲೆ ಬುಧವಾರ ಆಯ್ತಲ್ವೇ, ನಾಡ್ದು ಶುಕ್ರವಾರ ಹೊಂಟು, ಶನಿವಾರ ಭಾನುವಾರ ಮದುವೆದೆ, ಆಮೇಲೆ ಒಂದು ನಾಲ್ಕು ದಿವಸ ಸುತ್ತಾಡ್ಕೊಂಡು ಬರ್ತೀವಿ.
ಹಾಂ, ಒಳ್ಳೇದು ಒಳ್ಳೇದು. ಈಗ್ಲಾರ ಹೆಂಡ್ತಿ ಮಗನ ಕರ್ಕೊಂಡು ಓಡಾಡ್ಬೇಕು ಅಂತಲ್ಲ, ಊರು ಉದ್ಧಾರ ಮಾಡೋದು ಕೆಲಸ ನಿಲ್ಲಿಸಿ. ಸರಿ, ಹೋಗಿದ್ ಬಾ, ಒಳ್ಳೇದಾಗ್ಲಿ. ಜೋಪಾನ. ಖರ್ಚಿಗೆ ಏನಾದ್ರು ದುಡ್ಡು ಗಿಡ್ ಬೇಕಾದ್ರೆ ಹೇಳು. ಆಮೇಲೆ ಬೆಂಗಳೂರು ಪೇಟೆ ಮಗ ಎಲ್ಲ ಹುಷಾರು. ನಿಮ್ಮ ಮಾವನ್ ತಮ್ಮ ಯಾರ್ಲಾ ಪೇಟೆಲಿದ್ದೀನು? ಎರಡನೇವನು ಹೋಗ್ಬಿಟ್ಟ ಅವನು ಅವಲಯ. ಓ, ಕೊನೆಯವನು ಇರ್ಬೇಕು. ಹ್ಞೂ, ಕೇಸು ಕೇಸು ಮೂರ್ತಿ ಅವನ ಮಗಳೇನು. ಅವಾಗ ಯಾವಾಗೋ ನೋಡಿದ್ದು, ನಮಗೆ ಅಷ್ಟು ಗೊತ್ತಿಲ್ಲ. ನಿಮ್ಮ ಮದುವೆಯಲ್ಲೂ ಕಂಡಂಗೆ ಆಗಲಿಲ್ಲ ಏನ. ಹ್ಞೂ, ಇರಲಿ ಬಿಡು. ಹ್ಞೂ, ಕರೆದವ್ರಲ್ಲ, ಹೋಗಿದ್ದು ಬರೋಗ್ರಿ. ಹಾಂ, ಖರ್ಚಿಗೆ ಏನಾದ್ರು ದುಡ್ಡು ಕೊಟ್ಬಿಟ್ಟೋಗ್ಲೇ ಇಲ್ಲ ಫ್ಯಾಕ್ಟ್ರಿ ತಕ್ಕೆ ಬತ್ತೀಯೋ?
ಏ ದುಡ್ಡೇನು ಬೇಡ ಅಮ್ಮ, ನನ್ನ ಹತ್ರ ಅದೇ, ನೀವು ಬೇಡ ಸುಮ್ಕಿರು.
ಲೇ ಸುಮ್ಕಿರ್ಲ, ಕಂಡೀನಿ ಬರ್ಲ ಫ್ಯಾಕ್ಟ್ರಿ ತಕ್ಕೆ. ನೀ ಹತ್ರ ಇರೋದ್ರೊಳಗೆ ಈ ಊರ್ ಕೆಟ್ಟೋಗ್ಲಿಲ್ಲ ಅಲ್ಲಿ ಹೋಗೋಕ್ಕೆ, ಅದು ಪೇಟೆ ಕಣ.
ಏ ಪ್ಯಾಟೆಲೇನು ಉಳ್ಕೊಳಕ್ ಹೋದೇವೆ, ಹೋಗೋದು ಹಿಂಗೆ ತಿರ್ಗಾಡ್ಕೊಂಡು ಬರೋದು.
ಸರಿ ಸರಿ, ಮಗ ಕರ್ಕೊಂಡೋಯ್ತಿ, ಅದಕ್ಕೆ ಅದಕ್ಕೆ ಜುಗುತನ ಮಾಡ್ಬೇಡ. ಆ, ಬಾ ಅಲ್ಲಿ, ಕೊಟ್ಟು ಕಳ್ಸೇನೋ ಒಂದು ಇಪ್ಪತ್ತು ಸಾವಿರ.
ಸರಿ, ಕಾಪಿನ ಕುಡಿ, ಹಂಗೆ ನಿನ್ನ ಬಿಟ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯ್ತು. ಬಂದ್ಲ ಸಸಿ?
ನೋಡ್ತೀನಿ ಇರು, ಅವಳು ಬಂದಿದ್ರೆ ಕಾಪಿ ಮಾಡ್ಕೊತೀನಿ, ಇಲ್ಲೇ ಇರು. ಏ ಪುಟ್ಟಿ, ತಾತನ ಜೊತೆ ಮಾತಾಡ್ತಾ ಇರು.
ತಾತ ತಾತ, ನೀನು ಬೆಂಗಳೂರಿಗೆ ಬಾ.
ಇಲ್ಲ ಕಣವ, ನಂಗೆ ಕೆಲ್ಸದೆ, ಇನ್ನೊಂದು ಕಿತ್ತ ಬರ್ತೀನಿ. ಹಾಂ.